ನಮಸ್ಕಾರ. ಹಿಂದೂ ಧರ್ಮದಲ್ಲಿ ಏಕಾದಶಿಗೆ ಅತ್ಯಂತ ಪವಿತ್ರವಾದ ಸ್ಥಾನವಿದೆ. ಪ್ರತಿ ವರ್ಷ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ಜಯ ಏಕಾದಶಿ ಎಂದು ಆಚರಿಸಲಾಗುತ್ತದೆ. ಜಯ ಏಕಾದಶಿ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಇಪ್ಪತ್ತೊಂಬತ್ತರಂದು ಬಂದಿದ್ದು, ಈ ದಿನವು ಭಗವಾನ್ ವಿಷ್ಣುವಿನ ಆರಾಧನೆಗೆ ಮೀಸಲಾಗಿದೆ. ಏಕಾದಶಿ ತಿಥಿ ಆರಂಭವಾಗುವುದು ಜನವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತಾರರಂದು ಮಧ್ಯಾಹ್ನ ನಾಲ್ಕು ಮೂವತ್ತೈದಕ್ಕೆ ಹಾಗೂ ಅಂತ್ಯವಾಗುವುದು ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತಾರರಂದು ಮಧ್ಯಾಹ್ನ ಒಂದು ಐವತ್ತೈದು ಗಂಟೆಗೆ. ಪಾರಾಯಣ ಮಾಡುವುದು ಅಂದರೆ ಉಪವಾಸ ಮುರಿಯುವುದು ಜನವರಿ ಮೂವತ್ತು ಎರಡು ಸಾವಿರದ ಇಪ್ಪತ್ತಾರು ಶುಕ್ರವಾರದಂದು. ಜಯ ಏಕಾದಶಿಯಂದು ಉಪವಾಸ ಮಾಡುವುದರಿಂದ ಪಾಪಗಳ ನಾಶವಾಗುತ್ತೆ ಹಾಗೂ ಪೂರ್ವಜರ ಆಶೀರ್ವಾದ ಕೂಡ ದೊರೆಯುತ್ತೆ ಎಂದು ನಂಬಲಾಗಿದೆ. ಉಪವಾಸವನ್ನು ಆಚರಿಸುವ ವ್ಯಕ್ತಿಯು ಏಕಾದಶಿಯ ಮರುದಿನವಾದ ದ್ವಾದಶಿಯಂದು ಉಪವಾಸವನ್ನು ಕೊನೆಗೊಳಿಸಬೇಕು. ಈ ಏಕಾದಶಿಯ ದಿನದಂದು ಭಗವಾನ್ ವಿಷ್ಣುವನ್ನು ಮಾಧವ ರೂಪದಲ್ಲಿ ಪೂಜಿಸಲಾಗುವುದು. ಜಯ ಏಕಾದಶಿಯಂದು ಶ್ರೀ ಭಗವಾನ್ ವಿಷ್ಣುವಿನ ಸಂಪೂರ್ಣ ಆಶೀರ್ವಾದ ಪಡೆಯಲು ಈ ಒಂದು ಕೆಲಸ ಮಾಡಿದರೆ ಸಾಕು. ಈ ದಿನದಂದು ಶ್ರೀ ಭಗವಾನ್ ವಿಷ್ಣುವಿನ ಅನುಗ್ರಹ ಪಡೆಯಲು ಬಾಲಿ ಮರದ ಪೂಜೆ ಮಾಡುವುದು ಅತ್ಯಂತ ಫಲಪ್ರದವೆಂದು ನಂಬಲಾಗಿದೆ. ಬೆಳಿಗ್ಗೆ ಸ್ನಾನ ಮುಗಿಸಿದ ನಂತರ ಬಾಲಿ ಮರದ ಬಳಿ ಹೋಗಿ ಧೂಪ ದೀಪಗಳನ್ನು ಹಚ್ಚಬೇಕು. ಬಾಲಿ ಮರಕ್ಕೆ ಹಳದಿ ಬಣ್ಣದ ವಸ್ತುಗಳನ್ನು ಮತ್ತು ಬೆಲ್ಲವನ್ನು ಅರ್ಪಿಸುವುದು ತುಂಬಾ ವಿಶೇಷ. ಇದರಿಂದ ದೇವಗುರು ಬೃಹಸ್ಪತಿಯು ಪ್ರಸನ್ನನಾಗಿ ಭಕ್ತರಿಗೆ ಧನ ಧಾನ್ಯದ ಕೊರತೆಯಾಗದಂತೆ ಹರಸುತ್ತಾನೆ ಎಂಬ ನಂಬಿಕೆ ಇದೆ. ಈ ದಿನದ ಪವಿತ್ರತೆಯನ್ನು ಹೆಚ್ಚಿಸಲು ಮಂತ್ರಜಪಕ್ಕೆ ಆದ್ಯತೆ ನೀಡಬೇಕು. ಓಂ ಭ್ರೂಂ ಬೃಹಸ್ಪತಯೇ ನಮಃ ಎಂಬ ಗುರುಮಂತ್ರವನ್ನು ಕನಿಷ್ಠ ನೂರ ಎಂಟು ಬಾರಿಯಾದರೂ ಜಪಿಸುವುದು ತುಂಬ ಉತ್ತಮ. ಈ ಮಂತ್ರ ಪಠನವು ಮನಸ್ಸಿಗೆ ಅಪಾರ ಶಾಂತಿಯನ್ನು ನೀಡುವುದಲ್ಲದೆ ಕುಂಡಲಿಯಲ್ಲಿ ಗುರುವಿನ ಅಶುಭ ಪ್ರಭಾವವಿದ್ದರೆ ಅದನ್ನು ನಿವಾರಿಸಿ ಶುಭ ಫಲಗಳನ್ನು ನೀಡುತ್ತೆ. ಶಾಂತವಾದ ಸ್ಥಳದಲ್ಲಿ ಕುಳಿತು ಏಕಾಗ್ರತೆಯಿಂದ ಮಾಡುವ ಮಂತ್ರವು ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ಸಕಾರಾತ್ಮಕ ಬದಲಾವಣೆ ತರುತ್ತದೆ. ಈ ದಿನ ದಾನ ಧರ್ಮದ ವಿಶೇಷತೆ ಬಗ್ಗೆ ತಿಳಿಯುವುದಾದರೆ, ಏಕಾದಶಿಯಂದು ದಾನ ಮಾಡುವುದು ಪುಣ್ಯದಾಯಕ ಕೆಲಸ. ಜಯ ಏಕಾದಶಿಯಂದು ಹಳದಿ ಬಣ್ಣದ ವಸ್ತುಗಳಾದ ಕಡಲೆಬೇಳೆ, ಹಳದಿ ಬಟ್ಟೆ, ಬಾಳೆಹಣ್ಣು ಮತ್ತು ಕೇಸರಿಯನ್ನು ದಾನ ಮಾಡಬೇಕು. ಈ ದಾನದ ಫಲವಾಗಿ ಕುಟುಂಬದಲ್ಲಿ ಸದಾ ನೆಮ್ಮದಿ ಮತ್ತು ಸಮಾಜದಲ್ಲಿ ಗೌರವ ಪ್ರಾಪ್ತಿಯಾಗುತ್ತೆ. ವಿಷ್ಣು ಮತ್ತು ಗುರುವಿನ ಆಶೀರ್ವಾದ ಪಡೆಯಲು ಇದು ಸರಳವಾದ ಮಾರ್ಗವಾಗಿದೆ ಎಂದು ನಂಬಲಾಗಿದೆ.
ಉದ್ಯೋಗ ಅಥವಾ ವ್ಯಾಪಾರದಲ್ಲಿ ಅಡೆತಡೆಗಳನ್ನು ಎದುರಿಸುತ್ತಿದ್ದವರು ಈ ದಿನ ಹಣೆಗೆ ಚಂದನ ಅಥವಾ ಕೇಶಾರದ ತಿಲಕವನ್ನು ಧರಿಸಬೇಕು. ಇದರಿಂದ ಬುದ್ಧಿಶಕ್ತಿ ಚುರುಕಾಗುವುದಲ್ಲದೆ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಹೆಚ್ಚುತ್ತದೆ. ಇದರೊಂದಿಗೆ ಧಾರ್ಮಿಕ ಪುಸ್ತಕಗಳ ಓದುವಿಕೆ ಮತ್ತು ವಿಷ್ಣು ಸ್ತೋತ್ರಗಳ ಪಠಣವು ವೃತ್ತಿ ಜೀವನದಲ್ಲಿ ಉನ್ನತಿಯನ್ನು ನೀಡುತ್ತದೆ. ಜಯ ಏಕಾದಶಿಯಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಜಾಗರಣೆ ಮಾಡುವುದು ಮತ್ತು ವಿಷ್ಣು ಸಹಸ್ರನಾಮ ಪಠಿಸುವುದು ಶ್ರೇಷ್ಠ. ಇದು ಜನ್ಮ ಜನ್ಮಾಂತರದ ಪಾಪಗಳನ್ನು ನೀಗಿಸಿ ಜಾತಕದಲ್ಲಿರುವ ದೋಷಗಳನ್ನು ದೂರ ಮಾಡಿ ಸಕಲ ಸೌಭಾಗ್ಯಗಳನ್ನು ಕರುಣಿಸುತ್ತೆ ಎಂದು ಪುರಾಣಗಳು ಹೇಳುತ್ತೆ. ಜಯ ಏಕಾದಶಿಯ ಈ ಪವಿತ್ರ ದಿನದಂದು ಭಕ್ತಿ ಮತ್ತು ಶ್ರದ್ಧೆಯಿಂದ ಈ ಕ್ರಮಗಳನ್ನು ಪಾಲಿಸುವುದರಿಂದ ವೈಯಕ್ತಿಕ ಜೀವನದ ಸಮಸ್ಯೆಗಳು ದೂರವಾಗಿ ಸಕಲ ಐಶ್ವರ್ಯಗಳು ಕೂಡ ಪ್ರಾಪ್ತಿಯಾಗುತ್ತೆ. ಈ ದಿನವು ಶ್ರೀ ಭಗವಾನ್ ವಿಷ್ಣುವನ್ನು ಪೂಜಿಸುವುದರಿಂದ ಗುರುಗ್ರಹವು ಬಲಗೊಳ್ಳುತ್ತದೆ. ಗುರುಗ್ರಹವು ವ್ಯಕ್ತಿಯ ಜೀವನದಲ್ಲಿ ಸುಖ, ಸಮೃದ್ಧಿ, ಜ್ಞಾನ ಮತ್ತು ಐಶ್ವರ್ಯಕ್ಕೆ ಕಾರಕನಾಗಿದ್ದು, ಈ ದಿನ ಮಾಡುವ ವಿಶೇಷ ಪೂಜೆ ಜೀವನದಲ್ಲಿ ಮಹತ್ತರ ಬದಲಾವಣೆಯನ್ನು ತರುತ್ತೆ. ಜಯ ಏಕಾದಶಿ ಎಂದರೆ ಜಯವನ್ನು ತಂದುಕೊಡುವ ಏಕಾದಶಿ. ಜೀವನದಲ್ಲಿ ಬರುವ ಅಡೆತಡೆಗಳು, ಶತ್ರುಗಳ ಕಾಟ ಮತ್ತು ಪಾಪಗಳು ನಿವಾರಣೆಯಾಗುತ್ತೆ. ಈ ದಿನ ಮಾಡಬೇಕಾದ ಕಾರ್ಯಗಳು. ಈ ದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ಸಾಧ್ಯವಾದಷ್ಟು ಸಾತ್ವಿಕವಾಗಿ ಇರಬೇಕು. ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಬೇಕು. ಮನೆಯಲ್ಲಿ ಅಥವಾ ದೇವಾಲಯದಲ್ಲಿ ಶ್ರೀ ಮಹಾವಿಷ್ಣುವಿನ ಪೂಜೆ ಮಾಡಬೇಕು. ಶ್ರೀ ಭಗವಾನ್ ವಿಷ್ಣುವಿಗೆ ತುಳಸಿ ದಳ ಅತ್ಯಂತ ಪ್ರಿಯವಾದದ್ದು. ತುಳಸಿ ದಳವನ್ನು ತಪ್ಪದೇ ಅರ್ಪಿಸಬೇಕು. ವಿಷ್ಣು ಸಹಸ್ರನಾಮ ಪಠಿಸಬೇಕು ಹಾಗೂ ಅಗತ್ಯವಿದ್ದವರಿಗೆ ದಾನ ಧರ್ಮ ಮಾಡಬೇಕು. ಈ ದಿನ ಮಾಡಬಾರದ ಕೆಲವು ಕಾರ್ಯಗಳ ಬಗ್ಗೆ ತಿಳಿಯೋಣ. ಅಕ್ಕಿ ಸೇವಿಸಬಾರದು, ಮಾಂಸಾಹಾರ ತ್ಯಜಿಸಬೇಕು, ಹಗಲು ನಿದ್ದೆ ಮಾಡಬಾರದು. ಇವಿಷ್ಟು ಶ್ರದ್ಧೆ ಭಕ್ತಿಯಿಂದ ಆಚರಿಸಿದರೆ ಭಗವಾನ್ ವಿಷ್ಣುವಿನ ಸಂಪೂರ್ಣ ಆಶೀರ್ವಾದ ಲಭಿಸುವುದು. ಆಡಂಬರದ ಪೂಜೆ ಅಗತ್ಯವಿಲ್ಲ, ಶ್ರದ್ಧೆ ಭಕ್ತಿ ಒಂದು ಇದ್ದರೆ ಸಾಕು. ಈ ಮಾಹಿತಿ ನಿಮ್ಮೆಲ್ಲರಿಗೂ ಉಪಯೋಗವಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಒಂದು ಉಪಯುಕ್ತ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.